Hi, hello, ನಮಸ್ತೆ, welcome back to crazy couple. ಥೋ, ಕ್ರೇಜಿ ಕಪಲ್ಸ್ ಅಂತ ಅದ ಅವ್ರ ಅವ್ರ ವಿಡಿಯೋ ದಿನ ನೋಡಿ ನೋಡಿ ಅವ್ರ ಹೆಸರು ಬರತೈತಿ.
ಏ ಅವ್ರದ್ದು ತಗೋಬೇಡ್ರಪ್ಪ, ತಗೋಬೇಡ್ರಿ ಅವ್ರದ್ದು.
Welcome back to Belagavi couples YouTube channel. ಧ್ವನಿ ಹೆಂಗಾಗೈತೆ ನೋಡಿ, ಎಲ್ಲ ನಿನ್ನೆ ನೈಟ್ ಎಲ್ಲ ಬೇರೆ ನೀರು ಕುಡಿದು ಎಲ್ಲ ಸ್ವಲ್ಪ ಧ್ವನಿ ಕೆಟ್ಟೈತಿ, ಅಡ್ಜಸ್ಟ್ ಮಾಡ್ಕೋರಿ. ಒಂದು ವಾರದಿಂದ ವಿಡಿಯೋ ಮಾಡೇ ಇಲ್ಲ, ಒಟ್ಟು ಒಂದು ವಾರದಿಂದ ವಿಡಿಯೋ ಮಾಡಿಲ್ಲ. ಮತ್ತು ನೀವು ತಮ್ಲೈನು ನೋಡಿರ್ತೀರಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ, ನಾವು ಒಂದು ವಾರದಿಂದ ವಿಡಿಯೋ ಯಾಕೆ ಮಾಡಿಲ್ಲ, ಇನ್ಮೇಲೆ ನಾವು ವಿಡಿಯೋ ಯಾಕೆ ಮಾಡಲ್ಲ, ಏನು ಸಮಸ್ಯೆ ಆಗೈತಿ ಏನಿಲ್ಲ, ಎಲ್ಲ ಈ ವಿಡಿಯೋದೊಳಗೆ ಮಾತಾಡೋಣ ಬರ್ರಿ. ಇವತ್ತಿನ ಈ ವಿಡಿಯೋ ನಮ್ಮ ಯೂಟ್ಯೂಬ್ ಒಳಗೆ ಲಾಸ್ಟ್ ವಿಡಿಯೋ ಆಗಿರುತ್ತೆ, ಅದನ್ನೆಲ್ಲ ಡಿಸ್ಕಸ್ ಮಾಡೋಣ ಬರ್ರಿ, ಮಾತಾಡೋಣ. ಅಲ್ಲಿ ಒಲೆ ಮೇಲೆ ಚಾ ಇಟ್ಟು ಬಂದು ಇಲ್ಲಿ ಮುಕ್ಕೊಂಡಾಳಿಕೆ ಆ ಚಾ ಉಕ್ಕೊಂಟೈತದ. ಛೇ, ನೋಡೋಣ ಬರ್ರಿ. ಬ್ಲ್ಯಾಕ್ ಟೀ, ನಾವು ಡೈಲಿ ಬ್ಲ್ಯಾಕ್ ಟೀನೇ ಕುಡಿಯೋದು. ಅಕ್ಕಿ ಅಂತೂ ನಾನು ಬಿಟ್ಟ ಚಹಾ ನಾಷ್ಟ ಎಲ್ಲ ಮಾಡಿದಾಳೆ. ಇವತ್ತು ಸಂಡೇ ಅಲ್ಲ, ಫುಲ್ ಏನಂದ್ರೆ ಬೇಜವಾಬ್ದಾರಿತನ ಅಂತಾರಲ್ಲ, ಅದೇನೋ ಸೋಂಬೇರಿ ಅಂತಾರಲ್ಲ ಹಂಗೆ ಸೋಂಬೇರಿ ಕೆಲಸ. ಸಂಡೇ ಏನೋ ಕೆಲಸ ಸರಿಯಾಗಿ ಮಾಡೋದಲ್ಲ, ಅರ್ಜೆಂಟ್ ಏನಿರಂಗಿಲ್ಲ. ಹತ್ತಾಗಲಿ ಹನ್ನೊಂದಾಗಲಿ ಹನ್ನೆರಡಾಗಲಿ ಒಟ್ಟು ಟೈಮ್ ಎಷ್ಟಾಗಲಿ ಮಾಡ್ಕೊತ ಕುಂದ್ರೋದು. ಏಳೋದನ್ನು ಒಂಬತ್ತು ಗಂಟೆಗೆ ಹತ್ತು ಗಂಟೆಗೆ ಎದ್ದು, ಈಗ ಎಷ್ಟಾಗ್ಯದ ಟೈಮ್? ಹನ್ನೊಂದು ಗಂಟೆ ಆಗೈತಿ. ಹನ್ನೊಂದು ಗಂಟೆಗೆ ನಾಷ್ಟ ಮಾಡತ್ತೆ, ಚಹಾ ಕುಡಿಯತ್ತೆ. ನಾನು ಎಷ್ಟೊತ್ತನ ಮಲ್ಕೊಂಡಿದ್ದೆ, ಈಗ ಎದ್ದು ಮುಖ ಗಿಖ ತೊಳ್ಕೊಂಡು ಹಲ್ಗಿಲ್ ತಿಕ್ಕೊಂಡು ಈಗ ಚಹಾ ಕುಡಿಯತ್ತೀನಿ. ಚಹಾ ಕುಡಿದು ನಾಷ್ಟ ಮಾಡಿ ಇವತ್ತು ಫುಲ್ ರೆಸ್ಟ್. ಇವತ್ತು ಎಲ್ಲೂ ಇಲ್ಲ ಹೋಗೋದು, ಕೆಲಸ ಇಲ್ಲ ಬಗ್ಸಿಲ್ಲ. ಇವತ್ತು ಕೆಲಸ ಇಲ್ಲ ಅಂತಲೇ ಈ ವ್ಲಾಗ್ ಮಾಡಕ್ಕೆ ಬಂದೀನಿ, ಬಂದೀವಿ. ಮತ್ತು ಇನ್ನೊಂದು ಏನಪ್ಪ ಹೇಳ್ಬೇಕಪ್ಪ ಅಂದ್ರೆ, ಅದು ಹೇಳಿದ್ನಲ್ಲ ಇವತ್ತಿನ ವಿಷಯ ಏನಪ್ಪ ಮಾತಾಡಕ್ಕೆ ಬಂದೀವಂದ್ರೆ,
ನಾವು ಇನ್ಮೇಲಿಂದ ವಿಡಿಯೋ ಮಾಡಂಗಿಲ್ಲ.
ಏನ
ಹ್ಞೂ, ಇನ್ಮೇಲಿಂದ ವಿಡಿಯೋ ಮಾಡಂಗಿಲ್ಲ.
ಮೇಲಿಂದ ವಿಡಿಯೋ ಮಾಡೋಂಗಿಲ್ಲ.
ನಾವು ನಾವು
ಇನ್ಮೇಲಿಂದ ವಿಡಿಯೋ ಮಾಡೋಂಗಿಲ್ಲ, ಅದನ್ನ ಹೇಳಕ್ಕೆ ಬಂದೆವು. ನಿಮ್ಗೆ ಇವತ್ತಿಗೆ ಯೂಟ್ಯೂಬ್ ಸವಾಸ ಸಾಕು, ಇನ್ಸ್ಟಾಗ್ರಾಮ್ ಸವಾಸನೂ ಸಾಕು. ಎಲ್ಲ ಸೋಷಿಯಲ್ ಮೀಡ್ಯಾದೊಳಗೆ ನಾವು ಎಲ್ಲೂ ಕಾಣಿಸ್ಕೊಳಂಗಿಲ್ಲ ಇನ್ಮೇಲೆ. ನಮ್ಮ ಕೆಲಸ ಆತು, ನಾವಾತು, ಇಷ್ಟೇ ಮಾಡ್ತೀವಿ. ಓಕೆ, ಇದೇ ಹೇಳಬೇಕಾಗಿತ್ತು. ಇನ್ಮೇಲಿಂದ ನಾವು ಸೋಷಿಯಲ್ ಮೀಡ್ಯಾದಾಗ ಯಾರಿಗೂ ಟಾರ್ಚರ್ ಕೊಡೋಂಗಿಲ್ಲ, ಯಾರ ಕಣ್ಣಿಗೂ ಕಾಣಿಸ್ಕೊಳಂಗಿಲ್ಲ. ಮತ್ತು ನಮ್ಮ ವಿಡಿಯೋಗಳು ನೋಡಿ ಯಾರ್ಯಾರು ಬೈದಿರಿ ಎಲ್ಲರಿಗೂ, ಮತ್ತು ನಮ್ಮ ನೋಡಿ ಯಾರು ಉರ್ಕೊಂಡಿರಿ, ಬೈದಿರಿ, ಆಮೇಲೆ ಯಾರಿಗೆ ನಾವು ಟಾರ್ಚರ್ ಆಗಿದ್ದೀವಿ, ಮತ್ತು ಏನೋ ಅಸಹ್ಯ, ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಏನು ಹೇಳ್ಬೇಕಂದ್ರೆ, ನಾವು ಯಾರಿಗಾರ ಟಾರ್ಚರ್ ಕೊಟ್ಟಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಇವತ್ತಿಗೆ ಇನ್ನು ಮುಂದೆ ನಾವು ನಿಮಗಡೆ ನಿಮಗೆ ತೊಂದರೆ ಕೊಡೋದಿಲ್ಲ. ಯಾವುದೇ ರೀತಿ ನಮ್ಮ ವಿಡಿಯೋಗಳು ಎಲ್ಲೂ ಸೋಷಿಯಲ್ ಮೀಡ್ಯಾದೊಳಗೆ ಕಾಣೋದಿಲ್ಲ. ಏನು ಕಾರಣಪ್ಪ ಅಂದ್ರೆ, ಕಾರಣಗಳು ಹೇಳಿದ್ರೆ ಭಾಳ ಅದಾವು, ಒಂದೇ ಕಾರಣ ಇಲ್ಲ, ಸಿಕ್ಕಾಪಟ್ಟೆ ಕಾರಣ ಅದಾವು. ಮೊದಲನೇ ಕಾರಣ ಏನಪ್ಪ ಅಂದ್ರೆ, ನನ್ನ ಚಹಾ ಕುಡತಿ ಇದೇ ಕಾರಣ. ಮೊದಲನೇ ಕಾರಣ ಇದೆ, ನಾ ಹೇಳಿದ ಬಿಟ್ಟು ಹೇಳಾರ್ದು ಮಾಡ್ತಾಳೆ. ವಿಡಿಯೋ ಒಂದೊಂದು ಬ್ಲಾಗ್ ಮಾಡ್ಬೇಕಂದ್ರೂ ಅರ್ಧ ತಾಸು ಜಗಳ ಆಕೈ ಜಗಳ ಆಕೈತಿ ಫಸ್ಟ್. ಜಗಳ ಆದಮೇಲೆ ಒಂದು ವಿಡಿಯೋ ಬರ್ತೈತಿ.
ನೀನೆಲ್ಲ ಜಗಳ ಮಾಡೋದು.
ಈಗ ಜಗಳ ಮಾಡಿದ್ದಕ್ಕನ ಹಂಗೆ ಮುಖ ಉಬ್ಬಿಸ್ಕೊಂಡು ಕುಂತಾಳೆ ಆಕೆ. ಒಂದು ವಿಡಿಯೋ ಮಾಡೋದಕ್ಕೆ ಒಂದು ಜಗಳ ಮಾಡ್ಬೇಕು, ಅದ್ರ ಸಲುವಾಗಿ ಫಸ್ಟ್ನೇ ರೀಸನ್ ಇದು.
ಮಕ ಉಬ್ಬೈತಿ ನಂದು.
ನೋಡ್ರಿ, ನೀವು ಹೇಳ್ರಿ ಮುಖ ಉಬ್ಬೈತೆ ಇಲ್ಲ ಅಂತ. ಉಬ್ಬೈತಿ, ಮಖನೂ ಉಬ್ಬೈತಿ, ಸೊಂಡಿ ಉಬ್ಬ್ಯಾವ, ಎಲ್ಲ ಉಬ್ಬಿಸ್ಕೊಂಡು ಕುಂತಾಳೆ. ಫಸ್ಟ್ನೇ ರೀಸನ್ ಆತು. ಎರಡನೇ ರೀಸನ್ ಎರಡನೇ ರೀಸನ್ ಏನಪ್ಪ ಅಂದ್ರೆ, ಈ ಸೋಷಿಯಲ್ ಮೀಡಿಯಾ ಒಳಗೆ ನಮಗೆ ಜಾಸ್ತಿ ಸಪೋರ್ಟ್ ಸಿಗಾಕತ್ತಿಲ್ಲ. ಮೂರು ವರ್ಷದಿಂದ ವಿಡಿಯೋ ಮಾಡತ್ತೀವಿ, ಒಂದು ವಿಡಿಯೋನೂ ವೈರಲ್ ಆಗಿಲ್ಲ. ಹೇಳ್ತಾರೆ ಪ್ರಯತ್ನ ಬಿಡಬಾರ್ದು, ಮಾಡಬೇಕು ಮಾಡಬೇಕು. ಒಂದು ಸರಿ ಮಾಡ್ತಾರೋ, ಎರಡು ಸರಿ ಮಾಡ್ತಾರೋ, ಮೂರು ವರ್ಷಗಟ್ಟಲೆ ಯಾರು ಮಾಡ್ತಾರಪ್ಪ? ಮೂರು ವರ್ಷದೊಳಗೆ ಒಂದು ವಿಡಿಯೋವಾರ ವೈರಲ್ ಆಗ್ಬೇಕಲ್ಲ, ಹೇಳ್ರಿ ನೀವೇ. ಎರಡನೇ ರೀಸನ್ ಇದು. ಮೂರನೇ ರೀಸನ್ ಏನಪ್ಪ ಅಂದ್ರೆ, ಹೊರಗಿನ ಜನ ಹೊರಗಿನ ಜನ ನಾವು ವಿಡಿಯೋ ಮಾಡೋದು ನೋಡಿ ಆಡ್ಕೋತಾರೆ, ಬೈತಾರೆ.
ಮತ್ತು ಅಸಹ್ಯ ಮಾಡ್ತಾರೆ, ಸಪೋರ್ಟ್ ಮಾಡೋದಿಲ್ಲ. ಮತ್ತು ನಮ್ಮ ಈ ಜಾಸ್ತಿ ನಮ್ಮ ಹಳ್ಳಿ ಕಡೆ, ಉತ್ತರ ಕರ್ನಾಟಕ ಕಡೆ ಇವೆಲ್ಲ ನಡೆಯಂಗಿಲ್ಲ. ವಿಡಿಯೋಗಳು ಮಾಡೋದು ಕೆಲವೊಬ್ರಿಗೆ ಇಷ್ಟ ಆಗಂಗಿಲ್ಲ. ನಮ್ಮ ಖುಷಿಗೆ, ನಮ್ಮ ಸಂತೋಷಕ್ಕೆ ನಾವು ಮಾಡಿದ್ರೂ ಬೇರೆಯವ್ರಿಗೆ ಇಷ್ಟ ಆಗಂಗಿಲ್ಲ. ಆದರೂ ಬೇರೆಯವ್ರಿಗೆ ಇಷ್ಟ ತೊಗೊಂಡು ನಮಗೇನು ಮಾಡೋದೈತಿ, ನಾವು ಮಾಡ್ಬೇಕಂದ್ರೂ ಅದಕ್ಕೆ ನಮ್ಗೆ ಇದು ಸಿಗಂಗಿಲ್ಲ, ಏನಂದ್ರೆ ಪ್ರವೇಶ ಸಿಗಂಗಿಲ್ಲ. ಮಾಡ್ಬೇಕಂತೇಳಿ ಮಾಡಿದ್ರೂ ಏನೋ ಒಂಥರ ಜನ ಆಡ್ಕೊಳತ್ತಾರ. ಮೂರನೇ ರೀಸನ್ ಆತು. ಇನ್ನು ನಾಲ್ಕನೇ ರೀಸನ್ ಏನಪ್ಪ ಅಂದ್ರೆ ನಮ್ಗೆ ಟೈಮ್ ಸಿಗಾಕತ್ತಿಲ್ಲ. ನಾವು ಇನ್ನೂ ಜೀವನದಾಗ ಸೆಟ್ಲ್ ಆಗೋದು ಭಾಳ ಐತಿ. ಹೊಸತಾಗಿ ಹೊಸತಾಗಿ ಜೀವನ ಸ್ಟಾರ್ಟ್ ಮಾಡಿರೋ ನಾವು ಖಾಲಿ ಕೈಲೇ ಜೀವನ ಮಾಡುವ ಮಾಡು ಮಾಡುತ್ತಿದ್ದಾಗ ಮಾಡುವಾಗ ಈಗ ಮನೆಯೊಳಗೆ ಎಲ್ಲ ಐತಿ, ಆದರೂ ಇನ್ನೂ ನಾವು ಒಂದು ಸೆಟಲ್ಮೆಂಟ್ ಆಗಿಲ್ಲ, ಸೆಟಲ್ ಆಗಿಲ್ಲ. ನಾವು ಸೆಟಲ್ ಆಗಬೇಕು. ಅದ್ರ ಸಲುವಾಗಿ ನಾವು ಕೆಲಸದ್ದು ಭಾಳ ಮುಖ್ಯ ಐತಿ. ಕೆಲ್ಸದ ಕಡೆ ಭಾಳ ನಾವು ಇಂಪಾರ್ಟೆನ್ಸ್ ಕೊಡತ್ತೀವಿ. ಹಾಗಾಗಿ ನಮಗೆ ವಿಡಿಯೋ ಮಾಡೋಕೆ ಟೈಮ್ ಸಿಗಾಕತ್ತಿಲ್ಲ. ಟೈಮ್ ಸಿಕ್ಕಾಗ ಮಾಡ್ಬೇಕಂದ್ರೆ ವಾರಕ್ಕೊಂದು ವಿಡಿಯೋ ಮಾಡ್ತಿದ್ವಿ. ಅದಕ್ಕೆ ಈ ಹಿಂದಿನ ಮೂರು ರೀಸನ್ ಹೇಳಿದೇವಲ್ಲ, ಅದು ಅದು ಪ್ರಾಬ್ಲಮ್ ಆಗಾಕತ್ತೈತಿ.
ಅದಕ್ಕೆ ಎಲ್ಲಾನು ತ್ಯಾಗ ಮಾಡಿ ಇದು
ಅದಕ್ಕೆ ಈ ನಮ್ಮ ಜೀವನದಾಗ ನಮ್ಮ ಲೈಫ್ ಸೆಟಲ್ ಮಾಡೋ ಸಲುವಾಗಿ ನಾವೊಂದಿಷ್ಟು ಕೆಲವೊಂದು ಏನು ಏಕೆ ನೋಡೋಕ್ಕೆ ಕೆಲವೊಂದಿಷ್ಟು ಏನು ಅಂತಾರಲ್ಲ, ಏನು
ಕನಸು.
ಕೆಲವೊಂದಿಷ್ಟು ಕನಸುಗಳು ಎಲ್ಲ ಏನೋ ಒಂದು ತ್ಯಾಗ ಮಾಡಿದ್ದೀವಿ. ಅದನ್ನು ಸ್ವಲ್ಪ ಮುಂದೂಡಿದ್ದೀವಿ ಮುಂದೂಡಿದ್ದೀವಿ ಅಂತ ಹೇಳ್ಬೋದು. ಯಾಕೋ ಬೇರೆ ಬೇರೆ ಭಾಷೆ ಬರತ್ತಾವು, ನಮ್ಮ ಉತ್ತರ ಕರ್ನಾಟಕ ಭಾಷೆ ಹೊಂಟಾವ, ಇರಲಿ. ಆದರೂ ಇಷ್ಟೊಂದು ರೀಸನ್ ಅದಾವ. ಮತ್ತು ನಮಗೆ ಜಾಸ್ತಿ ಅಂದ್ರೆ ಹೊರಗಿನವ್ರ ಪ್ರಾಬ್ಲಮ್ ಜಾಸ್ತಿ ಆಗತೈತಿ, ಆಡ್ಕೊಳ್ಳೋರ್ದು. ಮತ್ತು ನಮಗೆ ಇನ್ನೂವರೆಗೂ ಒಂದು ಬ್ಯಾಡ್ ಕಮೆಂಟ್ ಬಂದಿಲ್ಲ. ಆದ್ರೆ ನಮ್ಮ ವಿಡಿಯೋ ವೈರಲ್ ಆದರೆ ಬ್ಯಾಡ್ ಕಮೆಂಟ್ ಬರ್ಬೇಕಲ್ಲ, ವೈರಲ್ ಆಗಾಕತ್ತಿಲ್ಲ, ಬ್ಯಾಡ್ ಕಮೆಂಟ್ ಬರಾತಿಲ್ಲ. ಒಳ್ಳೆ ಕಮೆಂಟೇ ಬರಾತಿಲ್ಲ, ಏನು ಬ್ಯಾಡ್ ಕಮೆಂಟ್ ಎಲ್ಲಿಂದ ಬರಬೇಕು? ನಮ್ಮ ಸೋಷಿಯಲ್ ಮೀಡ್ಯಾದಾಗ ಏನೂ ಪ್ರಾಬ್ಲಮ್ ಇಲ್ಲ, ಹೊರಗಿನ ಜನಗಳಿಂದ ನಮ್ಗೆ ಪ್ರಾಬ್ಲಮ್ ಆಗ್ತೈತಿ. ಅದ್ರ ಸಲುವಾಗಿ ನಮ್ಗೆ ಇಷ್ಟೇ, ನಮ್ಗೆ ಇದ್ರ ಸಲುವಾಗಿಯೇ ನಾವು ಯೂಟ್ಯೂಬ ಅಥವಾ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ವಿಡಿಯೋ ಮಾಡೋದು ಇಲ್ಲಿಗೆ ನಿಲ್ಸಾಕತ್ತೀವಿ ಅಂತ ನೀವು ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು, ಗೊತ್ತಾಯ್ತು? ನಾವು ವಿಡಿಯೋ ಮಾಡೋದು ನಿಲ್ಲಿಸ್ತೀವಿ ಅಂತ ನೀವು ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು. ಯಾರು ನಮ್ಮ ವಿಡಿಯೋ ನೋಡತ್ತಿರಲ್ಲ, ನಮಗೆ ಆಡ್ಕೊಳ್ಳೋರು, ನಮ್ಗೆ ಮಾತಾಡೋರು, ಹಂಗೆ ನೀವು ಅಂದ್ಕೊಂಡಿದ್ರೆ ನಿಮ್ಮ ತಪ್ಪದು, ನಿಮ್ಮ ಮುಟ್ಟಾಳ್ತನ ಅದು. ನಾವು ಸತ್ತು ಸ್ವರ್ಗದಾಗ ಹೋದ್ರೂ ಅಲ್ಲಿ ಮೊಬೈಲ್ ತೊಗೊಂಡು ಹೋಗೇ ವಿಡಿಯೋ ಮಾಡ್ತೀವಿ ನಾವು.
ಗೊತ್ತಾಯ್ತು? ನಾ ಮಾತಾಡೋ ಟ್ವಿಸ್ಟ್ ಈಕಿಗೂ ಗೊತ್ತಿರಲಿಲ್ಲ, ನಾ ಈಗ ಹೇಳೋ ಟ್ವಿಸ್ಟ್ ಆಕಿಗೂ ಗೊತ್ತಿರಲಿಲ್ಲ.
ಅದಕ್ಕೆ ಗಾಬರಿ ಮಾಡತ್ತೀನಿ.
ನಾ ಇವತ್ತು ವಿಡಿಯೋನೇ ಮಾಡೋದೇ ನಿಲ್ಸಾಕತ್ತೀವಿ ಅಂತ ಆಕಿನೂ ತಿಳ್ಕೊಂಡಿದ್ದಳು. ಹಾಗಾಗಿ ನಾ ಹೇಳತ್ತೀನಿ, ನಾವು ಸತ್ತು ಸ್ವರ್ಗದಾಗ ಹೋದ್ರೂ ಅಲ್ಲಿ ಮೊಬೈಲ ಎಲ್ಲ ಟಾ ಬ್ಯಾಟ್ರಿ, ಟಾರ್ಚ್, ಮತ್ತೇನು ಲೈಟ್, ಮೈಕ ಎಲ್ಲ ಅಲ್ಲೇ ತೊಗೊಂಡು ಹೋಗೇನೆ ನಾ ವಿಡಿಯೋ ಮಾಡ್ತೀವಿ. ಗೊತ್ತಾಯ್ತು? ನೀವು ವಿಡಿಯೋ ನೋಡಿರಿ, ಬಿಡ್ರಿ, ಸಪೋರ್ಟ್ ಮಾಡಿರಿ, ಬಿಡ್ರಿ, ನಮಗೆ ಮಾತಾಡ್ರಿ, ಬೈರಿ, ಬಂದು ನಾಲ್ಕು ಹೊಡೆದ್ರೂ ನಾವು ವಿಡಿಯೋ ಮಾಡೋದು ಬಿಡೋಂಗಿಲ್ಲ. ಗೊತ್ತಾಯ್ತು? ಓಕೆ, ಏನು ಬೇಕಾದ್ ಮಾತಾಡ್ರಿ, ನಮ್ಮ ಟೈಮ್ ಸಿಕ್ಕಾಗ ನಾವು ವಿಡಿಯೋ ಮಾಡೇ ಮಾಡ್ತೀವಿ. ನೀವು ನೋಡಿರಿ, ಬಿಡ್ರಿ, ಸಪೋರ್ಟ್ ಮಾಡಿರಿ. ನಾವು ಬೆಳೀಲಿ, ವೈರಲ್ ಆಗಲಿ, ನಮ್ಗೆ ರೊಕ್ಕ ಬರಲಿ, ದುಡ್ಡು ಬರಲಿ, ಯೂಟ್ಯೂಬಿಂದ ಇನ್ಸ್ಟಾಗ್ರಾಮ್ದ ರೊಕ್ಕ ಬರಲಿ, ಪ್ರಮೋಷನ್ ಬರಲಿ, ಅದು ಬರಲಿ, ಇದು ಬರಲಿ, ಏನು ಬೇಡ. ನಮ್ಮ ಖುಷಿಗೆ ನಮ್ಮ ಟೈಮ್ ನಾವು ಇರೋವರೆಗೂ ವಿಡಿಯೋ ಮಾಡೇ ಮಾಡ್ತೀವಿ. ಯಾರು ನೋಡ್ತೀರಿ ಬಿಡ್ತೀರಿ ಅದು ನಮಗೆ ಸಂಬಂಧ ಇಲ್ಲ. ಓಕೆ, ಇದನ್ನೇ ನಾನು ಹೇಳಕ್ಕೆ ಬಂದಿದ್ದು. ನನಗೆ ಒಂದು ವಾರದಿಂದ ಭಾಳ ಟಾರ್ಚರ್ ಆಗತ್ತಿತ್ತು. ನಾ ಅದಕ್ಕಾಗಿ ಸ್ವಲ್ಪ ಬೇಜಾರಾಗಿ, ಆಕೆಗೂ ಬೇಜಾರಾಗಿ ಸ್ವಲ್ಪ ವಿಡಿಯೋ ಮಾಡೋದು ನಿಲ್ಲಿಸಿದ್ದೆ. ಇನ್ಮೇಲೆ ನಾನು ಮಾಡೇ ಮಾಡ್ತೀನಿ, ಟೈಮ್ ಸಿಕ್ಕಾಗ ವಿಡಿಯೋ ಮಾಡೇ ಮಾಡ್ತೀನಿ. ಯಾರು ಏನು ತಿಳ್ಕೊಂಡ್ರು ಏನು ಮಾಡಿದ್ರೂ ನಾ ವಿಡಿಯೋ ಮಾಡೇ ಮಾಡ್ತೀನಿ. ಅದೇನು ಮಾಡ್ತೀರಿ ಮಾಡಿರಿ. ಓಕೆ, ಏನು ಮಾತಾಡ್ತೀರಿ ಮಾತಾಡ್ರಿ. ಅದಕ್ಕಾಗಿಯೇ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಒಂದು ಲಕ್ಷವರೆಗೂ ನಾ ಖರ್ಚು ಮಾಡಿದ್ದೀನಿ ವಿಡಿಯೋ ಮಾಡೋಕೆ, ಗೊತ್ತಾ? ಯಾರಿಗಾದ್ರೂ ಗೊತ್ತೈತಿ? ಒಂದು ಲಕ್ಷವರೆಗೂ ನಾ ಖರ್ಚು ಮಾಡಿದ್ದೀನಿ ವಿಡಿಯೋ ಮಾಡೋಕೆ. ಅದನ್ನು ಹೋದ ವಿಡಿಯೋದಾಗ ನಾ ಹಾಕಿದ್ದೀನಿ, ನಾ ಏನೇನು ಮೊಬೈಲ್ ವಿಡಿಯೋ ಮಾಡೋಕೆ ಏನೇನು ತೊಗೊಂಡಿದ್ದೀನಿ ಅಂತ. ಅದೆಲ್ಲ ಇನ್ವೆಸ್ಟ್ಮೆಂಟ್ ಹಾಕಿದ್ದೇನೆ, ಆಟ ಆಡೋಕೆ ಹಾಕಿದ್ದೀನಿ ನಾನು. ಹಾಂ, ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ನಾ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದ್ರೆ ಅದನ್ನೆಲ್ಲ ನಿಲ್ಸಕ್ಕೇನು ಹುಚ್ಚಿಡ್ತೈತೆ ನನಗೆ, ತಲೆ ಕೆಟ್ಟೈತಿ? ಯಾರೋ ಏನೋ ಅಂದ್ರೆ ಅಂತೇಳಿ ಕಿಸಿಂದ ನಾ ವಿಡಿಯೋ ನಿಲ್ಲಿಸ್ಲಿ? ಹಾಂ, ವಿಡಿಯೋ ಮಾಡೋದು ಬಿಡಂಗಿಲ್ಲ.
ಈಗ ಪ್ರಶ್ನೆನೂ ನಿಂದ, ಅದಕ್ಕೆ ಉತ್ತರನೂ ನಿಂದೆ ಏನು?
ಹಾಂ, ಪ್ರಶ್ನೆ ಹೊರಗಿನವ್ರು ಕೇಳತ್ತಾರ, ಆ ಪ್ರಶ್ನೆಗೆ ನಾವು ಉತ್ತರ ಮಾಡತ್ತೀನಿ. ನಿನಗೆ ಅಂದಾರೋ ಇಲ್ಲೋ ಬಿಟ್ಟರೆ ನನಗೆ ಗೊತ್ತಿಲ್ಲ, ನನಗೆ ಭಾಳ ಜನ ಅಂದಾರ, ನನಗೆ ಆ ಮನ್ಸಿಗೆ ಹತ್ತಿ ನಾ ಮಾತಾಡತ್ತೀನಿ. ಒಂದು ವಾರದಿಂದ ನಾ ಮಾತಾ ಮಾ ವಿಡಿಯೋ ಮಾಡಿಲ್ಲ, ಯಾಕೆ? ಇದೇ ಕಾರಣಕ್ಕೆ. ಜನ ನನಗೆ ಮಾತಾಡಿದಾರು, ನಂಗೆ ಟೈಮ್ ಸಿಕ್ಕರೂ ನಾ ವಿಡಿಯೋ ಮಾಡಿಲ್ಲ. ಆದರೂ ಇಷ್ಟು ದಿನದೊಳಗೂ ಒಂದು ವಾರದಿಂದ ವಿಡಿಯೋ ಬರಾಕತ್ತಾವೆ ಶಾರ್ಟ್ ವಿಡಿಯೋಗಳು, ಅದ್ರೊಳಗೆ ಇಕ್ಕಿ ಇಲ್ಲ, ನಾ ಒಬ್ಬನೇ ಮಾಡತ್ತೀನಿ. ಅದಕ್ಕೆ ಕಾರಣ ನಾ ವಿಡಿಯೋ ಮಾಡಿಲ್ಲ. ಯಾಕೆ ಕಾರಣ ಅಂದ್ರೆ ಇದೆ, ನಮ್ಮ ಜನಗಳು ಮಾತಾಡತ್ತಾರ, ಅವ್ರು ಮಾತಾಡಲಿ ಬಿಡಲಿ, ಬಂದು ನಾಲ್ಕು ಹೊಡೆದ್ರು ನಾ ವಿಡಿಯೋ ಮಾಡೋದು ಬಿಡಂಗಿಲ್ಲ.
ಯಾರು ಯಾರಂದಾರ ನಿಮ್ಗೆ?
ಯಾರಂದ್ರೆ ಅದು ಅಂದಾರ, ವಿಡಿಯೋ ನೋಡ್ತಾರೆ, ಅವ್ರಿಗೆ ಗೊತ್ತಿರ್ತೈತಿ. ವಿಡಿಯೋ ನೋಡೋರಿಗೆ ಗೊತ್ತಾಕೈತಿ, ಈ ವಿಡಿಯೋ ನೋಡಿನೂ ಅವ್ರಿಗೆ ಗೊತ್ತಾಕೈತಿ. ನೋಡಲಿ, ತಿಳ್ಕೊಳ್ಳಿ. ಮುಂದೈತಿ ನೋಡಿ ಮಾಡ್ತೀನಿ ನಾ ಏನು ಮಾಡ್ಬೇಕು ಮಾಡ್ತೀನಿ. ಓಕೆ, ಅವರು ವಿಡಿಯೋ ನೋಡೋರಿಗೆ ನಾ ಏನು ಮಾಡ್ಬೇಕು ಮಾಡ್ತೀನಿ, ಏನು ಮಾ ಮುಂದೆ ಗೊತ್ತಾಕೈತಿ.
ನೋಡೋರಿಗೆ ಅಂದಾರಿಗೆ.
ಅಂದವರಿಗೆ ನೋ ವಿಡಿಯೋ ನೋಡ್ತಾರಲ್ಲ, ನೋಡಿನೇ ಅಂದಿರ್ತಾರೆ. ವಿಡಿಯೋ ನೋಡಿ ವಿಡಿಯೋ ನೋಡಿ ನನಗೆ ಬಂದು ಅಂದಿರ್ತಾರಲ್ಲ, ಅವ್ರು ಮುಂದೆ ಏನು ನಾ ಮಾಡ್ಬೇಕು ಅದು ಮಾಡ್ತೀನಿ, ತೋರಿಸ್ತೀನಿ ನಾ ಮಾಡಿ ಏನು ತೋರಿಸ್ಬೇಕು. ಇದನ್ನೇ ಹೇಳಬೇಕಾಗಿತ್ತು. ಮತ್ತು ಇಲ್ಲಿಗೆ ಇದನ್ನು ಇಷ್ಟೇ ಇಷ್ಟೇ ವಿಡಿಯೋ. ಮುಂದೆ ನೆಕ್ಸ್ಟ್ ಬೇರೆ ಯಾವ್ದಾರು ವ್ಲಾಗ್ ತೊಗೊಂಡು ನಾ ಬರ್ತೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಯಾರೂ ಒಳ್ಳೆ ರೀತಿಯಿಂದ ಸಪೋರ್ಟ್ ಮಾಡೋರು ಯಾರು ಹಿಂಜರಿಯಬೇಡಿ. ನಮ್ಮ ಲಾಸ್ಟ್ ವಿಡಿಯೋ ಅಂತೇಳಿ ಕಿಸಿಂದ ಏನು ಯಾರು ಅಂದ್ಕೊಂಡಿರಲ್ಲ, ಅದು ಸುಳ್ಳು. ನಾವು ವಿಡಿಯೋ ಲಾಸ್ಟ್ ವಿಡಿಯೋ ಅಲ್ಲ, ನಾವು ವಿಡಿಯೋ ಮಾಡೇ ಮಾಡ್ತೀವಿ. ಸಪೋರ್ಟ್ ಮಾಡಿರಿ, ಮಾಡೋರು ಮಾಡಿರಿ ಒಳ್ಳೆ ರೀತಿಯಿಂದ. ಯಾವುದೇ ರೀತಿ ನಮ್ಗೆ ನಿಂದನೆ ಮಾಡೋರಿಗೆ, ಬೈಯೋರಿಗೆ, ಆಡ್ಕೊಳ್ಳೋರು ಯಾವತ್ತೂ ನಮ್ಮ ವಿಡಿಯೋ ನೋಡೋಕೆ ಹೋಗ್ಬೇಡ್ರಿ, ದಯವಿಟ್ಟು ಹೇಳ್ತೀನಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡೋಣ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋ ಸಿಗೋಣ್ರಿ. ನಾನೇ ಮಾತು ನಾನೇ ಮಾತಾಡ್ತೀನಿ, ಆಕಿಗೆ ಮಾತಾಡೋಕೆ ಬರೋಂಗಿಲ್ಲ, ಆಕಿಗೆ ಮಾತಾಡೋಕೆ ಕೊಡಂಗಿಲ್ಲ ಅಂತ ನೀವು ತಿಳ್ಕೊಂತೀರಿ, ಆದ್ರೆ ಆಕಿಗೆ ಮಾತಾಡೋಕೆ ಬರೋಂಗಿಲ್ಲ, ಆಕೆ ಮಾತಾಡೋದೇ ಇಲ್ಲ ಮೊದ್ಲು.
ಎಲ್ಲರಿಗೂ ಟೇಕ್ ಕೇರ್. ಏ ನನ್ನ ಮಾತು ಕೇಳ್ರೆ
ಮಾತು ಆಕೆ ಮಾತಾಡ್ತಾಳೆ, ಆದ್ರೆ ಒಣ ಮಾತುಗಳು ಭಾಳ ಮಾತಾಡ್ತಾಳೆ. ಇಂಥವು ಮಾತಾಡಂದ್ರೆ ಆಗಂಗಿಲ್ಲ ಆಕೆಗೆ.
ಒಣ ಒಣ ಮಾತೇನು ಮಾತಾಡ
ಒಣ ಮಾತುಗಳು, ಲಪಡ ಮಾತು, ಉಸಾಬರಿ ಅಂಥವು ಇಂಥವು ಭಾಳ ಮಾಡ್ತಾಳೆ ಆಕೆ.
ಲಪಡ ಮಾತಾಡ್ತೀನಿ ನಾ ಬರೇ.
ಜಗಳ ಜಗಳದ ಜಗಳದ ಮಾತುಗಳು ಅಂಥವು ಇಂಥವು ಹೇಳ್ರಿ ಭಾಳ ಮಾತಾಡ್ತಾಳೆ. ಇಂಥ ಮಾತಂದ್ರೆ ಆಗೋದಿಲ್ಲ ಆಕೆಗೆ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ
ತಪ್ಪಿದ್ರೆ ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿರಿ, ಒಳ್ಳೆಯದು ಕಮೆಂಟ್ ಮಾಡಿರಿ, ಕೆಟ್ಟದ್ದು ಕಮೆಂಟ್ ಮಾಡಿರಿ, ಏನು ಬೇಕಾದ್ ಮಾಡಿರಿ. ಓಕೆ,
ಅಂತ ಹೇಳ್ತಾ ಎಲ್ಲರಿಗೂ love you, take care, bye.
ಇದು ಒಂದೇ ಹೇಳ್ತಾಳೆ. ಟಾಟಾ, ಬಾಯ್ ಬಾಯ್.